ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನಾವಿವತ್ತು Quran ನ ಸೂರಹ್ ಅಲ್ ಬಕರಾದ, ಅಂದ್ರೆ 2ನೇ ಅಧ್ಯಾಯದ 89ನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದ್ದೀವಿ.
ಹೌದು, ನಮ್ಮತ್ರ ಈ ಆಯತ್ನ ಕನ್ನಡ ಅನುವಾದ ಇದೆ, ಇದರ ತಫ್ಸೀರ್ ಅಂದ್ರೆ ವಿವರಣೆ ಇದೆ, ಮತ್ತೆ ಕೆಲವು ಜೀವನ ಪಾಠಗಳು, ಸಾರಾಂಶ, ಆಮೇಲೆ ಒಂದು ದುವಾ ಕೂಡ ಇದೆ.
ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಏನು ಅಂದ್ರೆ, ಈ ಆಯತ್ ಏನ್ ಹೇಳುತ್ತೆ, ಅದರ ಹಿನ್ನೆಲೆ ಏನು, ಅದ್ರಲ್ ಬರೋ ನಂಬಿಕೆ, ಆಮೇಲೆ ನಿರಾಕರಣೆ, ಇದರ ಪರಿಣಾಮಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅಲ್ವಾ?
ಖಂಡಿತ. ಮೊದಲಿಗೆ ಆಯತ್ನ ಅರ್ಥವನ್ನ ಕೇಳೋಣ.
ಹಾ, ಹೇಳಿ.
ಆಯತ್ ಹೀಗಿದೆ ನೋಡಿ. ಆದರೆ ಅವರು ತಿಳಿದಿದ್ದನ್ನಾದರೂ ಅದು ಬಂದಾಗ ಅವರು ಅದನ್ನು ನಕಾರಿಸಿದರು. ಹೀಗಾಗಿ ಅಲ್ಲಾಹನ ಶಾಪ ಕಫೀರ್ಗಳ ಮೇಲೆ ಇಡಲಾಗಿದೆ.
ಓ, ಮೊದಲನೇ ಸಾಲೆ, ಅವರು ತಿಳಿದಿದ್ದನ್ನಾದರೂ ನಕಾರಿಸಿದರು. ಇದು ಸ್ವಲ್ಪ ಗೊಂದಲ ಅನ್ಸುತ್ತೆ. ಯಾರು ಈ ಅವರು? ಮತ್ತೆ ಅವರಿಗೆ ಏನು ತಿಳಿದಿತ್ತು? ತಿಳಿದಿದ್ದನ್ನೇ ಯಾಕೆ ನಕಾರಿಸ್ಬೇಕು? ಇದನ್ನ ಸ್ವಲ್ಪ ಬಿಡಿಸಿ ಹೇಳಿ.
ಖಂಡಿತ. ನಮ್ಮ ಆಧಾರಗಳಲ್ಲಿರೋ ತಫ್ಸೀರ್ ಅಂದ್ರೆ ವಿವರಣೆ ಪ್ರಕಾರ ಇಲ್ಲಿ ಅವರು ಅಂತ ಉಲ್ಲೇಖ ಮಾಡಿರೋದು ಬನಿ ಇಸ್ರಾಯಿಲ್ ಸಮುದಾಯದವರನ್ನ, ಮುಖ್ಯವಾಗಿ ಯಹೂದಿಗಳನ್ನ.
ಓಕೆ.
ಅವರಿಗೆ ತಮ್ಮ ಹಿಂದಿನ ಧರ್ಮಗ್ರಂಥಗಳ ಆಧಾರದ ಮೇಲೆ ಮುಂದೆ ಬರುವ ಕೊನೆಯ ಪ್ರವಾದಿ ಅಂದ್ರೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ, ಅವರು ತರುವ ಹೊಸ ಗ್ರಂಥ ಅಂದ್ರೆ Quran ಬಗ್ಗೆ, ಆ ವಿಷಯವಾಗಿ ಕೆಲವು ಮುನ್ಸೂಚನೆಗಳು ಇದ್ದುವು.
ಅಂದ್ರೆ ಒಂದು ಐಡಿಯಾ ಇತ್ತು ಅವರಿಗೆ.
ಹೌದು, ಅವರಿಗೆ ಅದರ ಸತ್ಯತೆಯ ಬಗ್ಗೆ ಒಂದು ಅರಿವು, ಒಂದು ಗುರುತು ಇತ್ತು ಅಂತ ತಫ್ಸೀರ್ ಹೇಳುತ್ತೆ. ಅದಕ್ಕೇನೆ ಆಯತ್ನಲ್ಲಿ ಅವರು ತಿಳಿದಿದ್ದರು ಅಂದ್ರೆ ಹೇಳಿರೋದು.
ಓ, ಹಾಗೆ. ಅಂದ್ರೆ ಯಾರ್ ಬರ್ತಾರೆ, ಏನ್ ಸಂದೇಶ ತರ್ತಾರೆ ಅನ್ನೋ ಬಗ್ಗೆ ಒಂದು ಮಾಹಿತಿ ಇತ್ತು.
ಹೌದು, ಒಂದು ಮಟ್ಟಿಗೆ ಗೊತ್ತಿತ್ತು. ಆದ್ರೆ ಆ ಸಂದೇಶ, ಆ ಪ್ರವಾದಿ ಅವರೆದುರು ಬಂದಾಗ ಮೊದಲಿನ ತಿಳುವಳಿಕೆ ಇದ್ರೂ ಕೂಡ ಅವರದನ್ನ ಒಪ್ಕೊಳ್ಳಿಲ್ಲ, ಅದನ್ನ ತಿರಸ್ಕರಿಸ್ಬಿಟ್ರು.
ಅಬ್ಬಾ, ಹಾಗಾದ್ರೆ ಇದು ಗೊತ್ತಿಲ್ಲೇ ಆದ ತಪ್ಪಲ್ಲ.
ಖಂಡಿತ ಅಲ್ಲ,
ಗೊತ್ತಿದ್ದು ಮಾಡಿದ ನಿರಾಕರಣೆ ಅಂತಾಯ್ತು.
ನಿಖರವಾಗಿ. ಆಯತ್ನಲ್ಲಿ ಬಳಸಿದ ಅರೇಬಿಕ್ ಪದ ಇದೆಯಲ್ಲ, ಕಜ್ಜಬೂಬಿಹಿ, ಇದರರ್ಥ ಬರೀ ಒಪ್ಕೊಳ್ಳಿಲ್ಲ ಅಂತಲ್ಲ. ಅವರು ತುಂಬಾನೇ ಸಕ್ರಿಯವಾಗಿ ಇದು ಸುಳ್ಳು ಅಂತ ಘೋಷಣಿಸಿದ್ರು, ನಿರಾಕರಿಸಿದ್ರು, ನಂಬಿಕೆಯನ್ನು ತಿರಸ್ಕರಿಸಿದ್ರು. ಇದು ಏನೋ ಅಜ್ಞಾನದಿಂದ ಆದ ಪ್ರಮಾದ ಅಲ್ಲ, ಇದು ತಿಳಿದು ಪ್ರಜ್ಞಾಪೂರ್ವಕವಾಗಿ ಮಾಡಿದ ನಿರಾಕರಣೆಯನ್ನು ತೋರಿಸುತ್ತೆ. ಗೊತ್ತಿರೋ ಸತ್ಯವನ್ನೇ ಉದ್ದೇಶಪೂರ್ವಕವಾಗಿ ಅಲ್ಲಗಳೆಯುವುದು.
ಇದು ನಿಜಕ್ಕೂ ಏನೋ ಒಂಥರ ಆಘಾತಕಾರಿ ಅನ್ಬೋದು. ಸತ್ಯ ಅಂತ ಗೊತ್ತಾದ ಮೇಲೆ ಅದನ್ನ ನಿರಾಕರಿಸೋದು.
ಹೌದು.
ಇದೊಂದು ದೊಡ್ಡ ವಿರೋಧಾಭಾಸ ಅಲ್ವಾ? ಯಾಕೆ ಹೀಗೆ ಮನುಷ್ಯ ಯಾಕೆ ಹೀಗೆ ಮಾಡ್ತಾನೆ? ತನಗೆ ಸರಿ ಅಂತ ಸತ್ಯ ಅಂತ ಗೊತ್ತಿರೋದನ್ನೇ ಒಪ್ಕೊಳ್ಳಕ್ಕೆ ಯಾಕೆ ಕಷ್ಟಪಡ್ತಾನೆ? ನಮ್ಮ ಆಧಾರಗಳಲ್ಲಿ ಇದರ ಕಾರಣ ನೇರವಾಗಿ ಹೇಳಿಲ್ಲ ಅನ್ಸುತ್ತೆ. ಆದ್ರೆ ಆ ಸನ್ನಿವೇಶ ನೋಡಿದ್ರೆ ಬಹುಶಃ ಅಹಂಕಾರ ಇರ್ಬೋದಾ, ಅಥವಾ ತಮ್ಮ ಜನಾಂಗದ ಶ್ರೇಷ್ಠತೆಯ ಭ್ರಮೆ, ಅಥವಾ ಈ ಹೊಸ ಸಂದೇಶ ಬಂದ್ರೆ ನಮ್ಮ ಅಧಿಕಾರ ಸ್ಥಾನಮಾನ ಹೋಗತ್ತೆ ಅನ್ನೋ ಭಯ, ಇವೆಲ್ಲ ಕಾರಣ ಇರ್ಬೋದಾ?
ಖಂಡಿತ ಇರಬಹುದು. ನೀವು ಹೇಳದ ಹಾಗೆ ಅಹಂಕಾರ, ಸ್ವಾರ್ಥ, ಪೂರ್ವಾಗ್ರಹಗಳು, ಬದಲಾವಣೆಗೆ ಇರೋ ಭಯ, ಹಿರಿಯರಿಂದ ಬಂದ ಪದ್ಧತಿಗಳನ್ನ ಬಿಡೋಕ್ ಆಗದೇ ಇರೋದು, ಇವೆಲ್ಲವೂ ಸೇರ್ಕೊಂಡು ಸತ್ಯ ಕಣ್ಮುಂದೆ ಇದ್ರೂ ಅದನ್ನ ತಿರಸ್ಕರಿಸೋ ಹಾಗೆ ಮಾಡುತ್ತೆ.
ತಫ್ಸೀರ್ ಈ ಮಾನಸಿಕ ಗಂಟುಗಳನ್ನ ನೇರವಾಗಿ ಬಿಚ್ಚಿಡದೆ ಹೋದ್ರೂ ಆಯತ್ನ ಸಂದೇಶ ನಮ್ಮನ್ನ ಆಳವಾಗಿ ಯೋಚನೆ ಮಾಡೋಕ್ ಹೆಚ್ಚುತ್ತೆ.
ಹೌದು.
ಅಂದ್ರೆ ಸತ್ಯವನ್ನ ಒಪ್ಪುಕೊಳ್ಳೋಕೆ ಅಡ್ಡಿ ಮಾಡೋ ಈ ನಮ್ಮೊಳಗಿನ ತಡೆಗೋಡೆಗಳಿದೆಯಲ್ಲ, ಅವು ಎಷ್ಟು ಗಟ್ಟಿಯಾಗಿರ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಸರಿ, ಹೀಗೆ ತಿಳಿದು ನಿರಾಕರಿಸಿದ್ರಲ್ಲ, ಇದರ ಪರಿಣಾಮ ಏನಾಯಿತು? ಅದನ್ನ ಆಯತ್ ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ಸ್ವಲ್ಪ ಕಠಿಣವಾಗಿ ಹೇಳಿದ ಹಾಗಿದೆ.
ಹೌದು ಹೌದು. ಆಯತ್ನ ಎರಡನೇ ಭಾಗವನ್ನ ನೋಡಿ. ಫಲಾನತುಲ್ಲಾಹಿ ಅಲಲ್ ಕಾಫಿರೀನ್, ಫಲಾನತುಲ್ಲಾಹಿ ಅಲಲ್ ಕಾಫಿರೀನ್. ಇದರರ್ಥ ಹೀಗಾಗಿ ಅಲ್ಲಾಹನ ಶಾಪ ಕಫೀರ್ಗಳ ಮೇಲೆ ಇಡಲಾಗಿದೆ. ಇಲ್ಲಿ ಕಫೀರ್ ಅಂದ್ರೆ ಯಾರು ಸತ್ಯವನ್ನ ಮುಚ್ಚಿಡುತ್ತಾರೋ, ತಿರಸ್ಕರಿಸುತ್ತಾರೋ ಅವರು.
ಓ, ಅಂದ್ರೆ ದೈವಿಕ ಸತ್ಯವನ್ನ, ಅದರಲ್ಲೂ ಅದನ್ನ ಅರಿತ ಮೇಲೆ ಬೇಕಂತಲೇ ತಿರಸ್ಕರಿಸಿದ್ರೆ ಅದರ ಪರಿಣಾಮ ತುಂಬಾ ಗಂಭೀರವಾಗಿರುತ್ತೆ ಅನ್ನೋದು ಸ್ಪಷ್ಟ. ಅದನ್ನೇ ಇಲ್ಲಿ ಅಲ್ಲಾಹನ ಶಾಪ ಅಂತ ಹೇಳಿರೋದು.
ಶಾಪ ಅಂದ್ರೆ ಸಾಮಾನ್ಯವಾಗಿ ನಾವು ಕೆಡುಕಾಗಲಿ ಅಂತ ಬಯೋದನ್ನ ಶಾಪ ಅಂತೀವಿ. ಇಲ್ಲಿ Quran ನ ಪರಿಭಾಷೆಯಲ್ಲಿ ಅಲ್ಲಾಹನ ಶಾಪ ಅಂದ್ರೆ ಅದರ ನಿಖರವಾದ ಅರ್ಥ ಏನು? ಅದು ದೈಹಿಕ ಶಿಕ್ಷಣ ಅಥವಾ ಬೇರೆ ಏನಾದ್ರೂ ಇದೆಯಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ತಫ್ಸೀರ್ನಲ್ಲಿ ಇದನ್ನ ದೇವರ ಗಜಬ್, ಅಂದ್ರೆ ತೀವ್ರವಾದ ಅಸಮಾಧಾನ ಅಥವಾ ಕೋಪಕ್ಕೆ ಹೋಲಿಸಲಾಗಿದೆ. ಲಾನತ್ ಅಥವಾ ಶಾಪ ಅಂದ್ರೆ ದೇವರ ಕರುಣೆಯಿಂದ, ಆತನ ಮಾರ್ಗದರ್ಶನದಿಂದ ದೂರ ಆಗೋದು. ಆತನ ವಿಶೇಷವಾದ ರಕ್ಷಣೆಯನ್ನ ಕಳುಕೊಳ್ಳೋದು. ಇದು ಕೇವಲ ಒಂದು ಕ್ಷಣದ ಶಿಕ್ಷೆ ಅಲ್ಲ, ಬದಲಿಗೆ ಆಧ್ಯಾತ್ಮಿಕವಾಗಿ ದೇವರಿಂದ ದೂರ ಸರಿಯೋ ಒಂದು ಸ್ಥಿತಿ, ಆತನ ಅನುಗ್ರಹಕ್ಕೆ ಪಾತ್ರರಾಗದೇ ಇರೋದು.
ಓ, ಹಾಗೆ.
ಹೌದು, ಇದು ನಾವು ನಮ್ಮ ನಂಬಿಕೆಯ ವಿಷಯದಲ್ಲಿ ಮಾಡೋ ಆಯ್ಕೆಗಳು ಎಷ್ಟು ಮುಖ್ಯ, ಅವುಗಳಿಗೆ ನಾವು ಹೇಗೆ ಜವಾಬ್ದಾರರು ಅನ್ನೋದನ್ನ ತುಂಬಾನೇ ಗಟ್ಟಿಯಾಗಿ ಹೇಳುತ್ತೆ. ಸತ್ಯ ಗೊತ್ತಾದ್ಮೇಲೆ ಅದನ್ನ ಬೇಕಂತ ನಿರಾಕರಿಸೋದು ಸಣ್ಣ ವಿಷಯ ಅಲ್ಲ, ಅದು ನಮ್ಮ ಸ್ಪಿರಿಚುವಲ್ ಸ್ಟೇಟಸ್ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ ಅನ್ನೋ ಎಚ್ಚರಿಕೆ ಇದು.
ಸರಿ ಸರಿ. ಹಾಗಾದ್ರೆ ಈ ಆಯತ್ತಿನಿಂದ ನಮಗೆ, ಅಂದ್ರೆ ಇವತ್ತಿನ ಕಾಲಕ್ಕೆ ನಾವು ಕಲಿಬೇಕಾದ ಪಾಠಗಳೇನು? ನಮ್ಮ ಆಧಾರಗಳಲ್ಲಿ ಕೆಲವು ಮುಖ್ಯವಾದ ಜೀವನ ಪಾಠಗಳನ್ನ ಲಿಸ್ಟ್ ಮಾಡಿದ್ದಾರೆ, ಅವುಗಳ ಬಗ್ಗೆ ಮಾತಾಡೋಣ.
ಖಂಡಿತ. ಮೊದಲನೇ ಪಾಠ ನೋಡಿ, ನಂಬಿಕೆಯನ್ನು ನಿರ್ಲಕ್ಷಿಸಬೇಡಿ, ದೇವರ ಸಂದೇಶ ಸ್ವೀಕರಿಸಬೇಕು. ಇದು ತುಂಬಾನೇ ಫಂಡಮೆಂಟಲ್ ಆದ ವಿಷಯ.
ಹೌದು.
ದೇವರ ಕಡೆಯಿಂದ ಮಾರ್ಗದರ್ಶನ ಬಂದಾಗ ಅದಕ್ಕೆ ಬೆನ್ನು ತೋರಿಸಬೇಡಿ, ಓಪನ್ ಮೈಂಡಿಂದ ಅದನ್ನ ಸ್ವೀಕರಿಸಿ ಅಂತ ಹೇಳುತ್ತೆ. ಅಸಡ್ಡೆ ಮಾಡೋದು, ತಿರಸ್ಕರಿಸೋದು ಇದೆಲ್ಲ ಅಪಾಯಕಾರಿ ಅನ್ನೋ ಸೂಚನೆ ಇದರಲ್ಲಿದೆ.
ಹೌದು, ನಂಬಿಕೆಯ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುತ್ತೆ.
ಎರಡನೇ ಪಾಠ, ಇದು ನಾವು ಈಗಾಗ್ಲೇ ಚರ್ಚೆ ಮಾಡಿದ ವಿಷಯಕ್ಕೆ ನೇರವಾಗಿ ಸಂಬಂಧಿಸಿದ್ದು, ತಿಳಿದಿದ್ರೂ ಸಂದೇಶವನ್ನು ನಿರಾಕರಿಸುವುದು ಪಾಪ.
ಹೌದು, ಇದನ್ನ ನಾವು ಈಗ ತಾನೇ ಮಾತಾಡಿದ್ವಿ. ಗೊತ್ತಿಲ್ಲದೆ ತಪ್ಪು ಮಾಡೋದಕ್ಕೂ ಗೊತ್ತಿದ್ದು ಸತ್ಯವನ್ನೇ ಅಲ್ಲಗಳೆಯೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಎರಡನೆಯದು ಹೆಚ್ಚು ಗಂಭೀರವಾದ ತಪ್ಪು, ದೊಡ್ಡ ಪಾಪ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಇಲ್ಲಿ ಉದ್ದೇಶಪೂರ್ವಕವಾದ ಅವಿಧೇಯತೆ, ಒಂದು ರೀತಿ ದಂಗೆ ಇದೆ.
ಸರಿ. ಮುಂದಿನ ಪಾಠ, ಇದು ಕಾರಣ ಮತ್ತು ಪರಿಣಾಮದ ಸಂಬಂಧವನ್ನ ಹೇಳುತ್ತೆ. ಶಾಪವು ಅವಿಧೇಯತೆ ಮತ್ತು ನಂಬಿಕೆಯಿಲ್ಲದ ಹೃದಯದ ಫಲ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಆಯತಲ್ಲಿ ಹೇಳಿದ ಶಾಪ ಇದೆಯಲ್ಲ, ಅದು ಆಕಾಶದಿಂದ ಧಡೀರಂತ ಬೀಳೋ ಶಿಕ್ಷೆ ಅಲ್ಲ. ಅದು ವ್ಯಕ್ತಿಯ ಅಥವಾ ಒಂದು ಗುಂಪಿನ ಆಯ್ಕೆಗಳ, ಅಂದ್ರೆ ಸತ್ಯಕ್ಕೆ ಬೆನ್ನು ಹಾಕಿದ ಅವರ ನಿರ್ಧಾರದ ನೇರವಾದ ಪರಿಣಾಮ. ಹೃದಯದಲ್ಲಿ ನಂಬಿಕೆ ಇಲ್ಲದಿರುವುದು, ದೇವರಿಗೆ ಅವಿಧೇಯರಾಗಿ ನಡ್ಕೊಳ್ಳೋದು, ಇದೇ ಆ ಕೆಟ್ಟ ಸ್ಥಿತಿಗೆ, ಅಂದ್ರೆ ದೇವರ ಕರುಣೆಯಿಂದ ದೂರ ಆಗೋಕ್ಕೆ ಮೂಲ ಕಾರಣ ಅಂತ ಈ ಪಾಠ ಸ್ಪಷ್ಟಪಡಿಸುತ್ತೆ. ಒಂದು ಕಾಸ್ ಅಂಡ್ ಎಫೆಕ್ಟ್ ರಿಲೇಶನ್ಶಿಪ್ ಇದ್ದ ಹಾಗೆ.
ಓಹೋ, ಅಂದ್ರೆ ನಮ್ಮ ಆಯ್ಕೆಗಳೇ ನಮ್ಮ ಸ್ಥಿತಿಗೆ ಕಾರಣವಾಗುತ್ತೆ. ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಸರಿ, ನಾಲ್ಕನೇ ಪಾಠ, ದೇವರ ಮಾರ್ಗ ಮತ್ತು ಗ್ರಂಥವನ್ನು ಗೌರವಿಸಬೇಕು. ಇದು ಆಯತ್ನಲ್ಲಿ ವಿವರಿಸಿದ ನಡವಳಿಕೆಗೆ ಪೂರ್ತಿ ವಿರುದ್ಧ ಅಲ್ವಾ?
ಹೌದು, ಕರೆಕ್ಟ್. ಆಯತ್ನಲ್ಲಿ ಬನಿ ಇಸ್ರಾಯೇಲ್ನವರು ಹೊಸ ಸಂದೇಶವನ್ನ, ಅಂದ್ರೆ Quran ಮತ್ತು ಪ್ರವಾದಿಯವರನ್ನ ತಿರಸ್ಕರಿಸಿದ್ರು ಅಂತ ನೋಡಿದ್ವಿ. ಅದು ದೇವರ ಮಾರ್ಗಕ್ಕೆ, ಆತನ ಗ್ರಂಥಕ್ಕೆ ತೋರಿಸಿದ ಅಗೌರವ.
ಹೌದು.
ಹಾಗಾಗಿ ಈ ಪಾಠ ಅದಕ್ಕೆ ವಿರುದ್ಧವಾದದ್ದನ್ನ ಹೇಳುತ್ತೆ. ದೇವರ ಕಡೆಯಿಂದ ಬರೋ ಮಾರ್ಗದರ್ಶನ, ಅದು ಯಾವುದೇ ರೂಪದಲ್ಲಿರಲಿ, ಅದನ್ನು ಗೌರವಿಸಬೇಕು, ಆದರಿಸಬೇಕು. ತಿರಸ್ಕಾರದ ಬದಲು ಸ್ವೀಕಾರ ಮತ್ತು ಗೌರವದ ಆಟಿಟ್ಯೂಡ್ ಇರಬೇಕು ಅಂತ ಒತ್ತಿ ಹೇಳುತ್ತೆ.
ಕೊನೆಯದಾಗಿ ಐದನೇ ಪಾಠ, ಇದು ತುಂಬಾನೇ ಪಾಸಿಟಿವ್ ಆಗಿದೆ. ನಂಬಿಕೆಯು ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮತ್ತು ಆಶೀರ್ವಾದವನ್ನು ತರ್ತದೆ. ಇದನ್ನು ನಾವು ಆಯತ್ನಲ್ಲಿ ಹೇಳಿದ ಶಾಪಕ್ಕೆ ಹೋಲಿಸಿ ನೋಡಬಹುದಾ?
ಖಂಡಿತವಾಗಿಯೂ. ಇದು ಕಾಯಿನ್ನ ಇನ್ನೊಂದು ಸೈಡ್ ಇದ್ದ ಹಾಗೆ. ಆಯತ್ ಸತ್ಯವನ್ನ ತಿರಸ್ಕರಿಸಿದ್ರೆ ಏನಾಗುತ್ತೆ, ಶಾಪ, ಅಂದ್ರೆ ದೈವಿಕ ಕರುಣೆಯಿಂದ ದೂರವಾಗೋದು ಅಂತ ಎಚ್ಚರಿಸಿದ್ರೆ, ಈ ಪಾಠ ಸತ್ಯವನ್ನ ಸ್ವೀಕರಿಸಿ ನಂಬಿಕೆ ಇಟ್ರೆ ಏನಾಗುತ್ತೆ ಅಂತ ಹೇಳುತ್ತೆ. ನಂಬಿಕೆ ಇದ್ರೆ ಜೀವನದಲ್ಲಿ ಸರಿಯಾದ ದಾರಿ, ಅಂದ್ರೆ ಗೈಡೆನ್ಸ್, ಮಾರ್ಗದರ್ಶನ ಸಿಗುತ್ತೆ ಮತ್ತು ದೇವರ ಅನುಗ್ರಹ, ಅಂದ್ರೆ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಲಭಿಸುತ್ತೆ. ಒಂದು ಕಡೆ ತಿರಸ್ಕಾರದಿಂದ ಬರೋ ಕತ್ಲೆ, ಇನ್ನೊಂದು ಕಡೆ ನಂಬಿಕೆಯಿಂದ ಬರೋ ಬೆಳಕು ಮತ್ತು ಆಶೀರ್ವಾದ. ನಮ್ಮ ಚಾಯ್ಸ್ ಯಾವುದು ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಸ್ಥಿತಿ ಡಿಪೆಂಡ್ ಆಗುತ್ತೆ ಅನ್ನೋದನ್ನ ಇದು ಮತ್ತೆ ಮತ್ತೆ ನೆನಪಿಸುತ್ತೆ.
ಹೌದು, ಈ ಎಲ್ಲಾ ಪಾಠಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ಒಂದು ಸ್ಪಷ್ಟವಾದ ಚಿತ್ರಣ ಸಿಗತ್ತೆ ಅಲ್ವಾ? ಸತ್ಯವನ್ನ ತಿಳ್ಕೊಳ್ಳೋದು ಒಂದು ವಿಷಯ, ಅದನ್ನ ಒಪ್ಪಿಕೊಂಡು ಅದರಂತೆ ನಡೆಯೋದು ಇನ್ನೊಂದು, ಬಹುಶಃ ಅದಕ್ಕಿಂತ ಮುಖ್ಯವಾದ ವಿಷಯ.
ಹೌದು ಹೌದು. ಒಟ್ಟಾರೆಯಾಗಿ ನೋಡಿದ್ರೆ ಈ ಆಯತ್ ಮತ್ತು ಅದರಿಂದ ಬರೋ ಪಾಠಗಳು ಹೇಳೋದೇನು ಅಂದ್ರೆ, ದೈವಿಕ ಸತ್ಯದ ಅರಿವು ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಹೊರಿಸುತ್ತೆ.
ಸರಿ.
ಆ ಅರಿವಿಗೆ ನಾವು ಪ್ರಾಮಾಣಿಕವಾಗಿ ರೆಸ್ಪಾಂಡ್ ಮಾಡಬೇಕು. ಅದನ್ನ ಸ್ವೀಕರಿಸಿದ್ರೆ ಅದು ನಮ್ಮನ್ನ ಒಳ್ಳೆಯ ದಾರಿಗೆ ನಡೆಸುತ್ತೆ, ಬ್ಲೆಸ್ಸಿಂಗ್ಸ್ ತರುತ್ತೆ. ಆದರೆ ಅಹಂಕಾರದಿಂದ, ಸ್ವಾರ್ಥದಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ ಅದನ್ನ ತಿಳಿದು ತಿರಸ್ಕರಿಸಿದ್ರೆ ಅದು ನಮ್ಮನ್ನ ದೈವಿಕ ಅಸಮಾಧಾನಕ್ಕೆ ಮತ್ತು ಆತನ ಕರುಣೆಯಿಂದ ವಂಚಿತರಾಗುವ ಸ್ಥಿತಿಗೆ ತಳ್ಳುತ್ತೆ. ಹಾಗಾಗಿ ಸತ್ಯವನ್ನ ಎದುರಿಸುವಾಗ ಪ್ರಾಮಾಣಿಕತೆ, ಓಪನ್ ಮೈಂಡ್ ಮತ್ತು ಸ್ವೀಕಾರದ ಮನೋಭಾವ ಬಹಳ ಮುಖ್ಯ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ.
ಸರಿ. ನಾವು ಚರ್ಚೆ ಮಾಡಿದ ಮುಖ್ಯ ವಿಷಯಗಳನ್ನು ಒಮ್ಮೆ ನೆನಪು ಮಾಡ್ಕೊಳ್ಳೋಣ. ನಮ್ಮ ಆಧಾರಗಳಲ್ಲಿರೋ ಸಾರಾಂಶ ಕೂಡ ಇದನ್ನೇ ಹೇಳುತ್ತೆ ಅಲ್ವಾ?
ಹೌದು.
ಈ ಆಯತ್ ಒಂದು ಸ್ಟ್ರಾಂಗ್ ವಾರ್ನಿಂಗ್. ಹೊಸ ದೈವಿಕ ಸಂದೇಶ ಬಂದಾಗ ಅದರ ಬಗ್ಗೆ ಮೊದಲೇ ಅರಿವಿದ್ರೂ ಕೂಡ ಅದನ್ನ ತಿರಸ್ಕರಿಸಿದ್ರೆ ಕೆಟ್ಟ ಪರಿಣಾಮ ಎದುರಿಸ್ಬೇಕಾಗತ್ತೆ, ಅಂದ್ರೆ ಶಾಪಕ್ಕೆ ಗುರಿಯಾಗ್ಬೇಕಾಗತ್ತೆ ಅಂತ ಅದು ಹೇಳುತ್ತೆ.
ಹೌದು, ಆ ಸಾರಾಂಶ ವಿಷಯವನ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದೆ. ದೇವರ ದಾರಿ ಯಾವುದು ಅಂತ ಗೊತ್ತಾದ್ಮೇಲೆ ಅದನ್ನ ಫಾಲೋ ಮಾಡಬೇಕು ಅನ್ನೋದು ಮುಖ್ಯ. ಬರೀ ತಿಳಿದುಕೊಂಡರೆ ಸಾಲದು, ಅದನ್ನು ಒಪ್ಪಿಕೊಂಡು ಆಚರಣೆಗೆ ತರಬೇಕು. ನಂಬಿಕೆ ಮಾತ್ರ ನಿಜವಾದ ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನ ಕೊಡುತ್ತೆ. ತಿಳಿದು ತಿರಸ್ಕರಿಸೋದು ಏನೋ ಆಟದ ವಿಷಯ ಅಲ್ಲ, ಅದರ ಕಾನ್ಸಿಕ್ವೆನ್ಸ್ ಗಂಭೀರವಾಗಿರುತ್ತೆ ಅನ್ನೋದನ್ನ ಈ ಆಯತ್ ಸ್ಪಷ್ಟಪಡಿಸುತ್ತೆ.
ಈ ಆಯತ್ನ ಕುರಿತ ನಮ್ಮ ಈ ಚರ್ಚೆಯನ್ನ ಮುಗಿಸೋ ಸಮಯ ಬಂತು ಅನ್ಸುತ್ತೆ. ನಮ್ಮ ಆಧಾರಗಳಲ್ಲಿ ಕೊಟ್ಟಿರೋ ದುವಾ, ಅಂದ್ರೆ ಪ್ರಾರ್ಥನೆ, ಈ ಆಯತ್ನ ಬೋಧನೆಗಳನ್ನ ಮನಸ್ಸಲ್ಲಿಟ್ಕೊಂಡು ದೇವರಲ್ಲಿ ಬೇಡ್ಕೊಳ್ಳೋ ಒಂದು ಸುಂದರವಾದ ರೂಪ.
ಹೌದು.
ನಂಬಿಕೆಯನ್ನ ಸ್ಟ್ರಾಂಗ್ ಮಾಡು, ಸತ್ಯ ಸಂದೇಶವನ್ನ ಸ್ವೀಕರಿಸೋ ಮನಸ್ಸನ್ನ ಕೊಡು ಮತ್ತು ಅವಿಧೇಯತೆ, ನಿರಾಕರಣೆಯಿಂದ ನಮ್ಮನ್ನ ಕಾಪಾಡು ಅಂತ ಬೇಡ್ಕೊಳ್ಳೋ ಪ್ರಾರ್ಥನೆ ಅದು. ಆ ದುವಾ ಹೀಗಿದೆ.
ಯಾ ಅಲ್ಲಾಹ್, ನಮ್ಮ ಹೃದಯದಲ್ಲಿ ನಂಬಿಕೆಯನ್ನು ಬೆಳೆಸಿಕೊಡು, ಸಂದೇಶವನ್ನು ಸ್ವೀಕರಿಸಲು ಸಿದ್ಧಗೊಳಿಸು, ಅವಿಧೇಯತೆ ಮತ್ತು ನಿರಾಕಾರದಿಂದ ದೂರ ಇರಲು ಶಕ್ತಿ ಕೊಡು. ಆಮೀನ್.
ಆಮೀನ್. ಇದು ಕೇವಲ ಸತ್ಯವನ್ನ ಗುರುತಿಸೋ ಶಕ್ತಿ ಕೊಡುವಂತ ಕೇಳೋದಲ್ಲ, ಅದನ್ನ ಒಪ್ಪಿಕೊಳ್ಳೋ ಹೃದಯದ ವಿಶಾಲತೆಯನ್ನು ಕೊಡುವಂತ ಬೇಡುಕೊಳ್ಳೋ ಪ್ರಾರ್ಥನೆಯಲ್ವಾ?
ಹೌದು, ಖಂಡಿತ. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಮತ್ತೆ ಮತ್ತೆ ಮನಸ್ಸಿಗೆ ಬರುತ್ತೆ ನೋಡಿ. ಈ ಆಯತ್ ಮತ್ತು ಅದರ ವಿವರಣೆಗಳಿಂದ ನಮಗೆ ಗೊತ್ತಾಗೋ ಹಾಗೆ ಸತ್ಯದ ಅರಿವು ಇದ್ದ ತಕ್ಷಣ ಎಲ್ಲರೂ ಅದನ್ನು ಒಪ್ಕೊಂಡು ಬಿಡೋದಿಲ್ಲ.
ಹೌದು.
ಹಾಗಾದರೆ ಒಬ್ಬ ವ್ಯಕ್ತಿಯಾಗಿರ್ಲಿ ಅಥವಾ ಒಂದು ಸಮುದಾಯ ಆಗಿರ್ಲಿ, ತನಗೆ ಸತ್ಯ ಅಂತ ಗೊತ್ತಿರೋ ವಿಷಯವನ್ನೇ ಯಾಕೆ ನಿರಾಕರಿಸುತ್ತೆ? ಯಾವ ಆಂತರಿಕ ಒತ್ತಡಗಳು, ಅಹಂಕಾರ, ಭಯ, ಅನುಮಾನಗಳು ಅಥವಾ ಯಾವ ಬಾಹ್ಯ ಪ್ರಭಾವಗಳು, ಸಮಾಜದ ಕಟ್ಟಳೆಗಳು, ರಾಜಕೀಯ ಕಾರಣಗಳು, ಪಾರಂಪರಿಕ ನಂಬಿಕೆಗಳು, ಇವೆಲ್ಲ ಹೇಗೆ ಕಾರಣವಾಗಬಹುದು? ಇದು ಬಹುಶಃ ನಾವು ಇನ್ನಷ್ಟು ಆಳವಾಗಿ ಚಿಂತಿಸಬೇಕಾದ, ನಮ್ಮ ನಮ್ಮ ಜೀವನಕ್ಕೂ ಅನ್ವಯಿಸಿ ನೋಡಬೇಕಾದ ಪ್ರಶ್ನೆ ಅಂತ ನನಗನಿಸ್ತೆ.
ಖಂಡಿತ. ಇದು ಕೇಳುಗರೆಲ್ಲರ ಆಲೋಚನೆಗೆ ಒಂದು ಒಳ್ಳೆಯ ವಿಷಯ. ಇವತ್ತಿನ ಚರ್ಚೆಯಲ್ಲಿ ನಾವು Surah Al-Baqarahನ 89ನೇ ಆಯತ್ತಿನ ಆಳವಾದ ಸಂದೇಶವನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡಿದ್ದೇವೆ. ಈ ವಿಶ್ಲೇಷಣೆಯಲ್ಲಿ ಭಾಗಿಯಾದ ನಿಮಗೆ ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.